ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಶೈಲಿಯಲ್ಲಿ ಇವತ್ತು ಕೈಗೊಜ್ಜು ತೋರಿಸ್ಕೊಡ್ತಾ ಇದ್ದೀನಿ. ಹುಣಸೆ ಸೀಸನಲ್ಲಿ ಕಾಯಿ ಹುಣಸೆ ಗೊಜ್ಜು ಮಾಡೋದು ಹೇಗಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಒಮ್ಮೆ ಈ ಥರ ಹುಣಸೆಕಾಯಿ ಸಿಕ್ಕಾಗ ಈ ಥರ ಗೊಜ್ಜು ಮಾಡಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ. ನಾಟಿ ಶೈಲಿಯ ಹುಣಸೆ ಕೈಗೊಜ್ಜು ಅಂತ. ಹುಣಸೆ ಗೊಜ್ಜು ಜೊತೆಗೆ ಮುದ್ದೆ ಇದ್ದರೆ ಒಂದು ಮುದ್ದೆ ಜಾ ತಿನ್ನೋ ಜಾಗದಲ್ಲಿ ಎರಡು ಮುದ್ದೆ ಅಂತೂ ತಿಂದೇ ತಿಂತಾರೆ, ತುಂಬ ರುಚಿಯಾಗಿರುತ್ತೆ. ಈ ವಿಡಿಯೋ ಸ್ಕಿಪ್ ಮಾಡದೆ ವಾಚ್ ಮಾಡಿ. ಮಾಡೋದು ತುಂಬ ಸಿಂಪಲ್ಲು, ಬೇಗನೆ ಆಗುತ್ತೆ. ಮೊದಲಿಗೆ ಒಂದು ಕುಕ್ಕರ್ ತಗೊಳ್ಳೋಣ. ಮೂರು ಟೊಮೊಟೊ ಹೆಚ್ಚಿರೋ ಟೊಮೊಟೊ ಹಾಕ್ತಾಯಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು. ನಾನೊಂದು ಏಳು ಎಂಟು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹುಳಿಗೆ ಹುಳಿ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಮೂರು ಹುಣಸೆಕಾಯಿ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನೀರು ನಮಗೆ ಎಷ್ಟು ಬೇಕೋ ಗೊಜ್ಜಿಗೆ ಅಷ್ಟು ನೀರು ನಾನು ಸೇರಿಸ್ಕೊಳ್ತಾ ಇದ್ದೀನಿ ಈಗಲೇ. ಈಗ ಒಂದು ರೌಂಡ್ ಮಿಕ್ಸ್ ಮಾಡಿಬಿಟ್ಟು ಕ್ಯಾಪ್ ಮುಚ್ಚಿ ಎರಡು ವಿಸಲ್ ಮಾಡಿಸ್ಕೊಳ್ಳೋಣ. ಎರಡು ವಿಸಲ್ ಮಾಡಿಸ್ಕೊಂಡ್ರೆ ಸಾಕು, ಚೆನ್ನಾಗೇ ಬೆಂದಿರುತ್ತೆ ಒಳಗಡೆ. ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ತಿ. ನಾನು ಹಾಕೋ ಹೊಸ ವಿಡಿಯೋ ನೋಟಿಫಿಕೇಷನ್ ಬರುತ್ತೆ. ಈಗ ತಣ್ಣಗಾಗಿದೆ, ಕ್ಯಾಪ್ ಓಪನ್ ಮಾಡಿ ಈಗ ಸಪ್ರೇಟ್ ಮಾಡ್ಕೊಳ್ಳೋಣ. ಟೊಮೊಟೊ, ಹುಣಸೆಕಾಯಿ ಹಾಗೆ ಹಸಿಮೆಣಸಿನ್ಕಾಯಿ ಮೂರು ಸಪ್ರೇಟ್ ಮಾಡ್ಕೊಂಡು ಹುಣಸೆಕಾಯಿ ಮಾತ್ರ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ನೀರು ಒಂದು ಕಡೆ ಸಪ್ರೇಟ್ ಮಾಡ್ಕೊಳ್ಳೋಣ, ಯಾಕಂದರೆ ಗೊಜ್ಜು ಕೈಯಲ್ಲೇ ಫ್ರೆಶ್ ಮಾಡ್ಬೋದು. ನಾನು ಸ್ಮ್ಯಾಶರಿಂದ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಒಂದು ಬಟ್ಲಲ್ಲಿ ಹುಣಸೆಕಾಯಿ ತೆಗೆದು ಎತ್ತಿಡ್ತಾ ಇದ್ದೀನಿ, ಯಾಕಂದರೆ ಇದು ಸಪ್ರೇಟ್ ಸ್ವಲ್ಪ ಕೈಯಲ್ಲೇ ಸ್ವಲ್ಪ ಗೊಜ್ಜು ಥರ ಮಾಡ್ಕೊಂಡು ಇದರಲ್ಲಿ ನೀರು ಹಾಕಿ, ನೀರು ಹಾಕಲ್ಲ ಯಾಕಂದರೆ ಇದೇ ರಸನೇ ಇರುತ್ತಲ್ವ, ಆ ರಸ ಸ್ವಲ್ಪ ಸೇರಿಸ್ಕೊಂಡು ಹುಣಸೆ ಕೈಯಲ್ಲಿ ಸ್ವಲ್ಪ ಹಿಚ್ಕಿಬಿಟ್ರೆ ನೀರು ನೀರಾಗಿ ರಸ ಬರುತ್ತೆ. ಆವಾಗ ಇದಕ್ಕೆ ಸೇರಿಸ್ಕೋಬೋದು. ಎಷ್ಟು ಹುಳಿ ಬೇಕಾಗುತ್ತೋ ಅಷ್ಟು ಸೇರಿಸ್ಕೊಳ್ಳಿ. ನಾನು ಹಾಗೆ ಮಾಡ್ತಾಯಿದ್ದೀನಿ. ತೊಕ್ಕು ಬರುತ್ತಲ್ವ, ತೊಕ್ಕು ಮಾತ್ರ ಹಾಕಬಾರ್ದು, ಬರೀ ಅದರಲ್ಲಿ ಬರೋ ರಸ ಮಾತ್ರ ಸೇರಿಸ್ಕೋಬೇಕಾಗುತ್ತೆ ಗೊಜ್ಜಿಗೆ ಅಷ್ಟೇ. ನೋಡ್ತಾ ಇರ್ಬೋದು, ಕೈಯಲ್ಲೇ ಫ್ರೆಶ್ ಮಾಡ್ತಾಯಿದ್ದೀನಿ, ನೀಟಾಗೆ ಫ್ರೆಶ್ ಆಗಿದೆ. ಈಗ ಸ್ವಲ್ಪ ರಸ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಅದೇ ಕುಕ್ಕರ್ಗೆ ಟೊಮೊಟೊ, ಮೆಣಸಿನ್ಕಾಯಿ ಹಾಗೆ ಏಳೆಂಟು ಎಸಳು ಬೆಳ್ಳುಳ್ಳಿ ಚಚ್ಚಿರೋದು, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಬೇಕಾದರೂ ಸ್ಮ್ಯಾಶ್ ಮಾಡ್ಕೋಬೋದು. ಈಗ ರೆಡಿ ಆಯಿತು. ಸ್ವಲ್ಪ ಹುಣಸೆ ಗೊಜ್ಜು ಸೇರಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಚೆನ್ನಾಗಿ ಸ್ವಲ್ಪ ಕೈಯಲ್ಲಿ ಮೆತ್ತಗೆ ಮಾಡಿಬಿಟ್ಟು ರಸ ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ಎಷ್ಟು ಹುಳಿ ಬೇಕೋ ಅಷ್ಟು ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ಸಾಕು ಇಷ್ಟು ಅಂತ ನನಗೆ. ಜಾಸ್ತಿ ಬೇಕಂತಂದರೆ ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು. ತೆಗ್ದಿಟ್ಟಿರೋ ನೀರು ಕೂಡ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಒನ್ ಟೈಮ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಕೊತ್ತಂಬರಿ ಸ್ವಲ್ಪ ಇದ್ದರೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕಾದರೆ ನಿಮಗೆ ಒಗ್ಗರಣೆ ಬೇಕಾದರೂ ಮಾಡ್ಕೋಬೋದು. ನಾನು ಒಗ್ಗರಣೆ ಮಾಡ್ತಾಯಿಲ್ಲ, ಹಾಗೆ ಪ್ಲೈನಾಗೇ ಇರಲಿ, ನಾಟಿ ಶೈಲಿಯಲ್ಲಿ ಮಾಡ್ತಾ ಇರೋದಲ್ವ. hunasekayi gojju, ಕೈ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಇದಕ್ಕೀಗ ಮುದ್ದೆ ಬೇಕಾಗುತ್ತೆ. ಮುದ್ದೆ ಅಂತೂ ಇದ್ದರೆ ತುಂಬ ಒಳ್ಳೆ ಕಾಂಬಿನೇಷನು. ಒಂದು ಮುದ್ದೆ ತಿನ್ನೋ ಜಾಗದಲ್ಲಿ ಎರಡು ಮುದ್ದೆ ಅಂತೂ ಖಂಡಿತವಾಗಿ ತಿಂತಾರೆ, ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ. ಈಗ ಮುದ್ದೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ಳೋಣ, ಅದು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಮುದ್ದೆ ಮಾಡೋಕ್ಕೆ ಒಂದು ಪಾತ್ರೆ ತಕ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಒಂದು ಲೀಟ್ರಷ್ಟು ನೀರು ಹಾಕಿ ಒಂದು ಹಿಡಿಯಷ್ಟು ಹಸಿ ಹಿಟ್ಟು ಹಾಕಿ ಹೆಸ್ರು ಮಾಡ್ಕೋಬೇಕಾಗುತ್ತೆ. ಹೆಸ್ರು ಮಾಡಿ ಈಗ ನಮಗೆ ಮುದ್ದೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಿ ನಾನು ಚೆನ್ನಾಗಿ ಗೋಟಾಯಿಸ್ತಾ ಇದ್ದೀನಿ. ಚೆನ್ನಾಗಿ ಗೋಟಾಯಿಸಿ ಗೋಟಾಯಿಸಿ ಅದು ಅಂಬಲಿ ಥರ ಆಗುತ್ತಲ್ವ, ಆವಾಗ ಹಿಟ್ಟು ಹಾಕಿ ಮುದ್ದೆನ ಚೆನ್ನಾಗಿ ತಿರ್ಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಕುದೀತಾ ಇದೆ. ಯಾರಿಗೆಲ್ಲ ಮುದ್ದೆ ಮಾಡೋಕ್ಕೆ ಬರಲ್ಲ ಅವರು ಈ ಮೆಥಡಲ್ಲಿ ಮುದ್ದೆ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಯಾಕಂದರೆ ಒಂಚೂರು ಗಂಟಾಗೋದಿಲ್ಲ, ಆ ಥರ ಬರುತ್ತೆ. ನಿಮ್ಗೆ ಎಷ್ಟು ಮುದ್ದೆ ಬೇಕೋ ಅಷ್ಟು ನೀರು ಹಾಕ್ಕೊಂಡು ಹಸಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಗಂಜಿ ಥರ ಮಾಡಿ ಒಲೆ ಮೇಲೆ ಇಟ್ಟು ನೀವು ಮುದ್ದೆ ಕೋಲಲ್ಲಿ ತಿರುಗಿಸ್ತಾ ಇರಬೇಕು. ಗಂಟಾಗ್ದಂಗೆ ನೋಡ್ಕೋಬೇಕು. ಗಂಜಿ ಥರ ಆಗುತ್ತಲ್ವ, ಕುದಿಯೋ ಗಂಜಿಗೆ ಹಿಟ್ಟು ಹಾಕಿ ಚೆನ್ನಾಗೇ ಮಿಕ್ಸ್ ಮಾಡಿದರೆ ಮುದ್ದೆ ಒಂಚೂರು ಗಂಟಾಗೋದಿಲ್ಲ, ಬೇಗ ಮಾಡ್ಕೋಬೋದು ನೀವು. ಯಾಕಂದರೆ ಬಿಗಿನರ್ಸ್ ಆದರೆ ಮುದ್ದೆ ಮಾಡೋಕ್ಕೆ ಬರಲ್ಲ. ಈ ಮೆಥಡಲ್ಲಿ ನೀವು ಮುದ್ದೆ ಮಾಡ್ಕೊಳ್ಳಿ, ಒಂಚೂರು ಗಂಟಾಗ್ದೇ ಮಾಡ್ಕೋಬೋದು. ನೋಡ್ತಾ ಇರ್ಬೋದು ನಾನು ಮಾಡಿರೋ ಮುದ್ದೆ ಒಂಚೂರು ಗಂಟಾಗಿಲ್ಲ, ಬರೀ ಹಿಟ್ಟಿನ ಮುದ್ದೆ ಮಾಡಿದ್ದೀನಿ ನಾನು. ಈ ಮೆಥಡ್ ನೀವು ಫಾಲೋ ಮಾಡಿ. ಮುದ್ದೆ ಮಾಡೋ ಕೋಲಿಲ್ಲ ಅಂದ್ರೂ ಪರವಾಗಿಲ್ಲ, ಅನ್ನ ಹಾಕೋ ಚಮಚ ಇರುತ್ತಲ್ವ, ಆ ಚಮಚದಿಂದನೂ ಕೂಡ ನಾವು ಮುದ್ದೆ ಮಾಡ್ಕೋಬೋದು ಈಸಿಯಾಗಿ. ಎಣ್ಣೆ ಇಲ್ಲದೇ ಬೆಣ್ಣೆ ಇಲ್ಲದೇ ಗಂಟಿಲ್ದೇ ಮಾಡ್ಕೋಬೋದು, ಈಸಿಯಾಗಿ ಮುದ್ದೆ ಮಾಡ್ಕೋಬೋದು ನೀವು. ಮುದ್ದೆ ಕೂಡ ರೆಡಿ ಆಯಿತು, ಗೊಜ್ಜು ಕೂಡ ರೆಡಿ ಆಯಿತು. ತಟ್ಟೆಗೆ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ, ನಾಟಿ ಶೈಲಿಯ ರೆಸಿಪಿ ತೋರಿಸ್ಕೊಟ್ಟಿದ್ದೀನಿ.
ಹೆಲ್ದಿಯಾದ
ಲೈಕ್ ಮಾಡಿ, ಶೇರ್ ಮಾಡಿ.
ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.